ಮಿತ್ರರೇ, ನೈನ್ಟೀನ್ ಏಯ್ಟಿ ಟೂ ಅಲ್ಲಿ ಈ ಜೀವನದ ಕತೆ ಇದು ಎರಡನೇ ಹಂತ ನನಗನ್ನಿಸ್ತದೆ ಪ್ರಾರಂಭ ಆಗ್ತದೆ. ನೈನ್ಟೀನ್ ಏಯ್ಟಿ ಟೂ ಅಲ್ಲಿ ನಾನು ರಾಜ್ಯಶಾಸ್ತ್ರ ವಿಭಾಗ ಬ್ಯಾಂಗ್ಳೂರು ವಿಶ್ವವಿದ್ಯಾಲಯದಲ್ಲಿ ಕೆಲಸ ಪ್ರಾರಂಭ ಮಾಡಿದ್ದೆ. ನಾನು ಮೊದಲನೇ ಹಂತದ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನಾನು ಈ ಒಂದು ಮಾತು ಹೇಳಿದೆ ದ್ಯಾಟ್ ಸಮಾಜಶಾಸ್ತ್ರದ ಡೈರೆಕ್ಷನಲ್ಲಿ ನಂದು ಇಂಟ್ರೆಸ್ಟ್ ಹೋಗಿತ್ತು. ಸೊ ಒಂಬತ್ತನೇ ತರಗತಿಯಲ್ಲಿಯೇ ನಾನು ತೀರ್ಮಾನ ಮಾಡಿದೆ ದ್ಯಾಟ್ ನಾನು ಆರ್ಟ್ಸಿನ ಸ್ಟೂಡೆಂಟ್ ಆಗ್ತೇನೆ. ಇದು ಆರ್ಟ್ಸ್ ಸ್ಟೂಡೆಂಟ್ ಆದದ್ದು ಬೈ ಚಾಯ್ಸ್. ನಾನು ಇಷ್ಟಪಡೆದು ಆರ್ಟ್ಸ್ ಡೈರೆಕ್ಷನಲ್ಲಿ ಹೋದೆ. ಪ್ರಾರಂಭದಲ್ಲಿ ವಿದೇಶದಲ್ಲಿದ್ದ ಕಾರಣಕ್ಕೆ ನನಗೆ ಅನಿಸಿತ್ತು ದಟ್ ನಾನು ಸಿವಿಲ್ ಸರ್ವಿಸಿಗೆ ಸೇರಬೇಕು ಅಥವಾ ಡಿಪ್ಲೊಮ್ಯಾಟಿಕ್ ಸರ್ವಿಸಿಗೆ ಸೇರಬೇಕು. ಆ ಉದ್ದೇಶದಿಂದ ನಾನು ಆರ್ಟ್ಸಿಗೆ ಫಸ್ಟ್ ನನ್ನ ಐಡಿಯಾ ಇತ್ತು ಅಲ್ಲಿ ಹೋಗುವಂಥದ್ದು. ಬಟ್ ವಿದ್ಯಾಭ್ಯಾಸ ಮಾಡ್ತಾ ಮಾಡ್ತಾ ನನ್ನ ಬಿ ಎ ಕಂಪ್ಲೀಟ್ ಮಾಡ್ತಾ ಮಾಡ್ತಾ ಎಮ್ ಎ ಕಂಪ್ಲೀಟ್ ಮಾಡ್ತಾ ಮಾಡ್ತಾ ನನಗನ್ಸಿತ್ತು ನನ್ನ ನಿಜವಾದ ಇಂಟ್ರೆಸ್ಟ್ ಸಿವಿಲ್ ಸರ್ವಿಸ್ ಮತ್ತು ಡಿಪ್ಲೊಮಸಿ ಕಡೆ ಇಲ್ಲ, ನನ್ನ ರಿಯಲ್ ಇಂಟ್ರೆಸ್ಟ್ ಇರೋದು ಸಂಶೋಧನೆಯ ಕ್ಷೇತ್ರದಲ್ಲಿ ಮತ್ತು ಟೀಚಿಂಗ್ ಲರ್ನಿಂಗ್ ಫೀಲ್ಡಲ್ಲಿ ನನಗೆ ಜಾಸ್ತಿ ಇಂಟ್ರೆಸ್ಟ್ ಇತ್ತು ಅಂತ ನನಗೆ ಅನಿಸಿತ್ತು. ನನ್ನ ಎಮ್ ಎ ರಿಸಲ್ಟ್ಸ್ ಬರ್ತಾ ಬರ್ತಾ ಫಸ್ಟ್ ರ್ಯಾಂಕ್ ಬಂದ ತಕ್ಷಣ ನನ್ನ ಹೆಡ್ the department ಹೇಳಿದರು, ನೀನು ವಿಭಾಗಕ್ಕೆ ಸೇರು, ನೀನು ಇಲ್ಲಿ ಲೆಕ್ಚರರ್ ಆಗಿ ಪೋಸ್ಟ್ ಗ್ರ್ಯಾಜುಯೇಟ್ ಡಿಪಾರ್ಟ್ಮೆಂಟಿಗೆ ಸೇರಿಬಿಡು. ನಾನು ಸೇರಿಬಿಟ್ಟೆ. ಆ್ಯಂಡ್ ಮೊದಲನೇ ವರ್ಷವೇ ನನ್ನ ಜೂನಿಯರ್ಸ್ ಯಾರಿದ್ದರು ಆ ಜೂನಿಯರ್ಸನ್ನು ನಾನು ಟೀಚ್ ಮಾಡ್ತಾಯಿದ್ದೆ. ಸೊ ಆ ಟೀಚಿಂಗ್ ತುಂಬ ನ್ಯಾಚುರಲಿ ಆ ಪ್ರೋಗ್ರೆಷನ್ ಆಯಿತು. ಇನ್ನೊಂದು ನಾನು ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಾನು ಎಮ್ ಎ ಮಾಡ್ತಾ ಮಾಡ್ತಾ ನಾನು ಹೇಳಿದಾಗೆ ನಾನು ಸತ್ಯಸಾಯಿ ಸಂಸ್ಥೆಗಳಲ್ಲಿ ಅವರ ಹಾಸ್ಟೆಲಲ್ಲಿ ನಾನು ವಾಸ ಮಾಡ್ತಾಯಿದ್ದೆ. ಅಲ್ಲಿ ಏನು ಕಾಲೇಜ್ ಇತ್ತು, ನನ್ನ ಸೆಕೆಂಡ್ ಇಯರ್ ಎಮ್ ಎಯಲ್ಲಿ ಒಂದು ಅಂಥ ಒಂದು ಸಿಟ್ಯುವೇಷನ್ ಆಯಿತು ದಟ್ ಅಲ್ಲಿ ಲೆಕ್ಚರರ್ ಶಾರ್ಟೇಜ್ ಆ ಕಾಲೇಜಲ್ಲಿ ಆಯಿತು. ಸೊ ನನ್ನ ಪ್ರಾಂಶುಪಾಲರಂದು ಕರೆದ್ರು, ನನ್ನನ್ನು ಕರೆದು ಹೇಳಿದರು, ನೀನು ಎಮ್ ಎ ಮಾಡ್ತಾ ಇದೆಯಾ, ನಿನ್ನ ಕ್ಲಾಸ್ ಬೆಳಗ್ಗೆ ಮುಗ್ದು ಹೋಗ್ತದೆ, ಮಧ್ಯಾಹ್ನ ನೀನು ಹಿಂದೆ ಬರುವಾಗ ನೀನು ಕೆಲವು ಕ್ಲಾಸ್ಗಳು ಇಲ್ಲಿ ನಿನ್ನ ಕಾಲೇಜಲ್ಲಿ ಯಾಕೆ ನೀನು ತಗೊಳ್ಳೋದಿಲ್ಲ. ಸೊ ನನ್ನ ಸೆಕೆಂಡ್ ಎಮ್ ಎ ನಾನು ಮಾಡ್ತಾ ಮಾಡ್ತಾ ಮಧ್ಯಾಹ್ನ ಹೊತ್ತಿಗೆ ನಾನು ಬಿ ಎ ಸ್ಟೂಡೆಂಟ್ಸಿಗೆ ಕ್ಲಾಸ್ ಮಾಡ್ತಾಯಿದ್ದೆ. ಸೊ ಆ ಅನುಭವ ನಾನು ಮಾಸ್ಟರ್ಸ್ ಮಾಡುವಾಗಲೇ ನನಗೆ ಆ ಅನುಭವ ಒಂದು ಅವಕಾಶ ಸಿಕ್ಕಿತ್ತು. ಆ ಕಾರಣಕ್ಕೆ ಎಮ್ ಎ ಕಂಪ್ಲೀಟ್ ಮಾಡಿದ ನಂತರ ಅದೊಂದು ನ್ಯಾಚುರಲ್ ಪ್ರೋಗ್ರೆಷನ್ ಆಯಿತು ದಟ್ ನಾನು ಟೀಚಿಂಗಿಗೆ ಹೋಗಬೇಕು. ಆ್ಯಂಡ್ ಟೀಚಿಂಗ್ ಜೊತೆಯಲ್ಲಿ ನಾನು ನನ್ನ ಸಂಶೋಧನೆಯೂ ಶುರು ಮಾಡಿದೆ.
ನಾನು ಎಮ್ ಫಿಲ್ ಕ ಸ್ಟಾರ್ಟ್ ಮಾಡಿದೆ, ಕಂಪ್ಲೀಟ್ ಮಾಡಿದೆ, ಮತ್ತು ಪಿ ಎಚ್ ಡಿಗೆ ರಿಜಿಸ್ಟ್ರೇಷನು ಮಾಡಿದೆ. ಅದರ ಜೊತೆಯಲ್ಲಿ ನಾನು ಟೀಚಿಂಗ್ ಮಾಡ್ತಾ ಹೋಗ್ತಾ ಇದ್ದೆ. ಒಂದು ನಾನು ಹೇಳಬೇಕು, ಈಗ ನಲವತ್ತ ಮೂರು ವರ್ಷ ಆಗಿದೆ ಆ ಟೀಚಿಂಗ್ನ ಒಂದು ಪ್ರೊಫೆಷನ್ನಲ್ಲಿ ಇದ್ದು. ಈ ನಲವತ್ತ್ಮೂರು ವರ್ಷಗಳಲ್ಲಿ ನನಗನ್ನಿಸ್ತದೆ ಮೂವತ್ತು ಸಾವಿರದಿಂದ ಜಾಸ್ತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನನಗೆ ಅವರ ಜೊತೆ ಅವರ ಕ್ಲಾಸಲ್ಲಿ ನನಗೆ ಓದಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಯಾರಿಗೂ ಏನೂ ಕಲಿಸಲಿಲ್ಲ, ಆ ಭ್ರಮೆ ನನ್ನ ಮನಸ್ಸಲ್ಲಿ ಇಲ್ಲವೇ ಇಲ್ಲ. ಆದರೆ ಈ ನಲವತ್ತ ನಲವತ್ತ್ಮೂರು ವರ್ಷಗಳಲ್ಲಿ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯಾರು ನನ್ನ ಜೊತೆ ಕ್ಲಾಸಲ್ಲಿದ್ದರು ಅವರ ಜೊತೆ ನಾನು ಸುಮಾರು ಕಲ್ತಿದ್ದೇನೆ. ಈ ನಲವತ್ತ್ಮೂರು ವರ್ಷಗಳ ಒಂದು ಸಾಧನೆ ಏನು ನಂದು ಒಂದು ಆಗಿದೆ, ಅವ್ರು ಆಗುವ ಒಂದು ಅವಕಾಶ ಆಯಿತು. ಆ ಅವಕಾಶಕ್ಕೆ ಕಾರಣ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಆ ಕ್ಲಾಸಲ್ಲಿ ಏನು ಚರ್ಚೆಗಳಾಯಿತು, ಆ ಕ್ಲಾಸಲ್ಲಿ ಯಾವ ವಿಷಯಗಳ ಬಗ್ಗೆ ನಾವು ಎಲ್ಲರೂ ಸೇರಿ ಮಾತಾಡಿದ್ದೇವೆ, ಆ ವಿಷಯಗಳು ನನಗೆ ಲರ್ನಿಂಗ್ನ ಒಂದು ಫೌಂಡೇಶನ್ ಆಯಿತು. ಮೊದಲನೇ ಇಪ್ಪತ್ತು ವರ್ಷ ನೈನ್ಟೀನ್ ಏಯ್ಟಿ ಟೂ ಇಂದ ಎರಡು ಸಾವಿರ ಎರಡರವರೆಗೆ ನಾನು ಬ್ಯಾಂಗ್ಳೂರು ವಿಶ್ವವಿದ್ಯಾಲಯದ ರಾಜ್ಯಶಾಸ್ತ್ರ ವಿಭಾಗದಲ್ಲಿ ನಾನು ಕೆಲಸ ಮಾಡಿದೆ. ಆ ಇಪ್ಪತ್ತು ವರ್ಷದ ಅನುಭವ ನಾನು ಯಾವತ್ತೂ ಮರೀಲಿಕ್ಕಿಲ್ಲ. ಇವತ್ತು ಆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೆಲವು ಸಂದರ್ಭದಲ್ಲಿ ಸಿಗ್ತಾರೆ. ಇತ್ತೀಚೆಗೆ ನನ್ನ ಕೆಲವು ವಿದ್ಯಾರ್ಥಿಗಳ ಒಂದು ರಿಟೈರ್ಮೆಂಟ್ ಫಂಕ್ಷನ್ನಿಗೆ ನಾನು ಹೋದೆ. ಆ ಸಂದರ್ಭದಲ್ಲಿ ನನಗೆ ನೆನಪಾಯಿತು ದಟ್ ವಿದ್ಯಾರ್ಥಿಗಳ ರಿಟೈರ್ಮೆಂಟ್ ಆಗ್ತಾ ಇದ್ದರೆ ನನ್ನ ಒಂದು ಸೀನಿಯಾರಿಟಿ ಸಿಸ್ಟಮಲ್ಲಿ ಇಷ್ಟು ಇರಬೇಕೀಗ. ಸೊ ಆ ಇಪ್ಪತ್ತು ವರ್ಷ ತುಂಬ ತುಂಬ ಅನುಭವದ ವರ್ಷಗಳು. ನಾನು ಆ ಇಪ್ಪತ್ತು ವರ್ಷಗಳಲ್ಲಿ ಒಂದು ಫೀಲ್ಡ್ ಚೂಸ್ ಮಾಡಿದೆ ನನ್ನ ಸಂಶೋಧನೆಗೆ, ಚುನಾವಣೆಯ ಒಂದು ಅಧ್ಯಯನ. ಕಾರಣ ಇಷ್ಟೇ, ಚುನಾವಣೆಯ ಫಲಿತಾಂಶ ಬಂದ ದಿನ ಯಾರು ಗೆದ್ದರು ಯಾರು ಸೋತರು ಎಲ್ಲರಿಗೆ ಗೊತ್ತಾಗ್ತದೆ. ಆದರೆ ನಾನು ಸಂಶೋಧನೆ ಏನು ಮಾಡಲಿಕ್ಕೆ ಹೊರಟೆ, ಚುನಾವಣೆಯ ಫಲಿತಾಂಶ ಮುಖ್ಯ ಅಲ್ಲ, ಆ ಫಲಿತಾಂಶ ಯಾಕೆ ಬಂತು, ಆ ಫಲಿತಾಂಶಗಳಿಗೆ ಕಾರಣಗಳು ಏನು, ಆ ಸಂಶೋಧನೆ ನಾನು ನೈನ್ಟೀನ್ ಏಯ್ಟಿ ಟೂ ಅಲ್ಲಿಯೇ ಪ್ರಾರಂಭ ಮಾಡಿದೆ. ನಿಮ್ಮಲ್ಲಿ ಸುಮಾರು ಜನರಿಗೆ ನೆನಪಿರ್ಬೋದು, ನೈನ್ಟೀನ್ ಏಯ್ಟಿ ತ್ರೀಯ ಜಾನ್ವರಿ ತಿಂಗಳಲ್ಲಿಯೇ ಕರ್ನಾಟಕದಲ್ಲಿ ಒಂದು ಚುನಾವಣೆ ಆಯಿತು. ಅದು ತುಂಬ ಪ್ರಮುಖ ಚುನಾವಣೆ. ಕಾರಣ, ಮೊದಲನೇ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೋಲು ಅನುಭವಿಸಬೇಕಾಯಿತು.
ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ನ ಒಂದು ರೂಲಿಂಗ್ ಪಾರ್ಟಿಯ ಒಂದು ಪ್ರ ಸ್ವಾತಂತ್ರ್ಯದ ಸಮಯದಿಂದ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಏನಿತ್ತು, ನೈನ್ಟೀನ್ ಏಯ್ಟಿ ತ್ರೀ ಜಾನ್ವರಿಯಲ್ಲಿ ಅದರ ಕೊನೆಯಾಯಿತು. ಆ ನೈನ್ಟೀನ್ ಏಯ್ಟಿ ತ್ರೀ ಚುನಾವಣೆಯಲ್ಲಿ ನಾನು ಮೊದಲನೇ ನನ್ನ ಸಂಶೋಧನೆಯ ಒಂದು ಹೆಜ್ಜೆ ನಾನಿಟ್ಟದು. ನನ್ನ ಮೊದಲನೇ ಪಬ್ಲಿಕೇಶನ್ ಬೇರೆ ನನ್ನ ಟೀಚರ್ಸ್ ಮತ್ತು ಕೊಲೀಗ್ಸ್ ಜೊತೆ ಮಾಡಿದ ಮೊದಲನೇ ಪಬ್ಲಿಕೇಶನ್ ಅದು ನೈನ್ಟೀನ್ ಏಯ್ಟಿ ತ್ರೀ ಎಲೆಕ್ಷನ್ ಬಗ್ಗೆ. ಆ ನಂತರ ಕರ್ನಾಟಕದ ಪ್ರತಿಯೊಂದು ಚುನಾವಣೆ, ಏಯ್ಟಿ ತ್ರೀ ನಂತರ ಆದ ಪ್ರತಿಯೊಂದು ಚುನಾವಣೆಯ ಬಗ್ಗೆ ನಾನು ಒಂದು ಸಮೀಕ್ಷೆ ನಡೆಸಿದ್ದೇನೆ, ಸಮೀಕ್ಷೆಯ ಜೊತೆಯಲ್ಲಿ ಒಂದು ರಿಪೋರ್ಟು ಬರೆದಿದ್ದೇನೆ. ಸೊ ಅದು ನನ್ನ ಪ್ರಮುಖ ಸಂಶೋಧನೆಯ ಒಂದು ಉದ್ದೇಶ ಆಯಿತು. ನೈನ್ಟೀನ್ ಏಯ್ಟಿ ಟೂ ಅಲ್ಲಿ ಏನು ಪ್ರಾರಂಭ ಆಯಿತು ಅದು ಇವತ್ತು ನಡೀತಾ ಇದೆ, ಇವತ್ತು ನಾನು ಮಾಡ್ತಾ ಇದ್ದೇನೆ. ಆ ಇಪ್ಪತ್ತು ವರ್ಷ ಕಾಲದಲ್ಲಿ ಇನ್ನೊಂದು ಬೆಳವಣಿಗೆ ಆಯಿತು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನಾವು ಒಂದು ಕೆಲವು ಮಿತ್ರಗಳು ಸೇರಿ ಒಂದು ಸಂಘಟನೆಯ ಸ್ಥಾಪನೆ ಮಾಡಿದ್ದೇವೆ. ಆ ಸಂಘಟನೆಯ ಹೆಸರಿತ್ತು ಲೋಕನೀತಿ. ಈ ಲೋಕನೀತಿ ಏನು? ಪ್ರತಿಯೊಂದು ರಾಜ್ಯದಿಂದ ಒಬ್ಬ ರಾಜ್ಯಶಾಸ್ತ್ರದ ಪ್ರಾಧ್ಯಾಪಕ, ನಾವು ಎಲ್ಲರೂ ಸೇರಿದ್ದೇವೆ. ಆ್ಯಂಡ್ ಎಲ್ಲರೂ ಸೇರಿ ದೇಶದಲ್ಲಿ ಒಂದು ಚುನಾವಣೆ ಆಗುವಾಗ ಆ ಚುನಾವಣೆಯ ಸಮಯದಲ್ಲಿ ಪ್ರತಿಯೊಂದು ರಾಜ್ಯದಲ್ಲಿ ಒಂದು ಸಮೀಕ್ಷೆಯನ್ನು ನಡೆಸೋದು. ಈ ಲೋಕನೀತಿಯ ಒಂದು ಸಂಸ್ಥೆ, ಆ ಸಂಸ್ಥೆ ಈ ಸಮೀಕ್ಷೆಯನ್ನು ನಡೆಸಲಿಕ್ಕೆ ಸಾವಿರದ ಒಂಬೈನೂರ ಒಂಬತ್ತಾರನ ಚುನಾವಣೆಯಲ್ಲಿ ನಾವು ಪ್ರಾರಂಭ ಮಾಡಿದ್ದೇವೆ. ಹಿಂದಿನ ಇಪ್ಪತ್ತೆಂಟು ವರ್ಷಗಳು ಅದು ಕಂಟಿನ್ಯೂಯಸ್ ಆಗಿ ಪ್ರತಿಯೊಂದು ಚುನಾವಣೆಯಲ್ಲಿ ನಾವು ಮಾಡ್ತಾ ಬಂದಿದ್ದೇವೆ. ಆ್ಯಂಡ್ ಇವತ್ತು ದೇಶದಲ್ಲಿ ವಿದೇಶದಲ್ಲಿ ರಾಜ್ಯಶಾಸ್ತ್ರದ ಪ್ರಾಧ್ಯಾಪಕರು, ರಾಜ್ಯಶಾಸ್ತ್ರದ ಸಂಶೋಧಕರು, ಚುನಾವಣೆಯ ಬಗ್ಗೆ ಸಂಶೋಧನೆ ಮಾಡುವವರು ಯಾವುದೇ ಒಂದು ಅಂಕಿಅಂಶಗಳ ಚರ್ಚೆ ಮಾಡ್ತಾ ಇದ್ದರೆ ಅದು ಲೋಕನೀತಿಯಿಂದ ಬಂದ ಅಂಕಿಅಂಶಗಳ ಚರ್ಚೆ. ಸೊ ಅದು ನನಗನ್ಸ್ತದೆ ನಮ್ಮ ನ ಆ ಗುಂಪಿದು ಯಾವುದರ ಒಂದು ಭಾಗ ನಾನಾಗಿದ್ದೇನೆ, ಆ ಗುಂಪಿದು ಒಂದು ಕಾಂಟ್ರಿಬ್ಯೂಷನ್ ಏನಿತ್ತು ರಿಸರ್ಚಿಗೆ ಅದು ಈ ಇಪ್ಪತ್ತು ವರ್ಷದ ಸಮಯದಲ್ಲಿ ಆಯಿತು, ನೈನ್ಟೀನ್ ಏಯ್ಟಿ ಟೂ ಮತ್ತು ಎರಡು ಸಾವಿರ ಎರಡರ ಮಧ್ಯೆ. ಇಪ್ಪತ್ತು ವರ್ಷ ನಾನು ಹೇಳಿದಾಗೆ ನಾನು ಬ್ಯಾಂಗ್ಳೂರು ಯೂನಿವರ್ಸಿಟಿಯ ವಿಜ ರಾಜ್ಯಶಾಸ್ತ್ರ ವಿಭಾಗದಲ್ಲಿದ್ದೆ.
ಎರಡು ಸಾವಿರ ಎರಡರಲ್ಲಿ ಒಂದು ಅವಕಾಶ ಸಿಕ್ಕಿತ್ತು. ಒಂದು ಖಾಸಗಿ ಸಂಸ್ಥೆ ಬ್ಯಾಂಗ್ಳೂರಲ್ಲಿ ಜೈನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಏನಿತ್ತು, ಜೈನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ನ ಚೇರ್ಮನ್ ನನ್ನ ಹತ್ರ ಕೇಳಿ, ನೀನು ಇಷ್ಟು ಒಂದು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀಯಾ, ನೀನು ಖಾಸಗಿ ರಂಗಕ್ಕೆ ಬಾ, ಅಲ್ಲಿ ನೀನು ನಿನಗೆ ಇನ್ನಷ್ಟು ಅವಕಾಶಗಳು ಸಿಗ್ತದೆ, ಇನ್ನಷ್ಟು ನಿನಗೆ ಸ ಸೂಕ್ತ ವಾತಾವರಣವನ್ನು ನಾವು ಸೃಷ್ಟಿಸುವ, ನೀನೇ ಬೇರೆಯವರ ಜೊತೆ ಸೇರಿ ಒಂದು ಸಂಸ್ಥೆಯನ್ನು ಕಟ್ಟು ಅಂತವರು ನನಗೆ ಆ ಒಂದು ಅಡ್ವೈಸ್ ಆವಾಗ ಕೊಟ್ಟರು. ಸೊ ಎರಡು ಸಾವಿರ ಎರಡರಲ್ಲಿ ನಾನು ಬ್ಯಾಂಗ್ಳೂರು ವಿಶ್ವವಿದ್ಯಾಲಯದಿಂದ ಎರಡು ವರ್ಷ ಲೀವ್ ತಗೊಂಡು ಖಾಸಗಿ ಸಂಸ್ಥೆಗೆ ನಾನು ಸೇರಿದೆ. ಆ ಎರಡು ವರ್ಷದಲ್ಲಿ ಒಂದು ಹೊಸ ಟ್ರೈನಿಂಗ್ ಅಕಾಡೆಮಿಯನ್ನು ಬೇರೆಯವರ ಜೊತೆ ನಾವು ಕಟ್ಟಿದ್ದೇವೆ. ಅದು ಒಂದು ತುಂಬ ಇಂಪಾರ್ಟೆಂಟ್ ಅನುಭವ. ಒಂದು ಹೊಸ ಸಂಸ್ಥೆಯನ್ನು ಕಟ್ಟೋದು, ಟೀಚರ್ಸ್ ಎಜುಕೇಷನಿಗೆ ಪ್ರಾಮುಖ್ಯತೆ ಕೊಡೋದು. ಎರಡು ವರ್ಷ ಇಷ್ಟು ಬೇಗ ಆಯಿತು, ಅದು ನನಗೆ ಅದು ಕಂಪ್ಲೀಟ್ ಆದದೇ ನನಗೆ ಗೊತ್ತಾಗಲಿಲ್ಲ. ಎರಡು ಸಾವಿರ ನಾಲ್ಕು ಬಂತು. ಆ್ಯಂಡ್ ಆವಾಗ ಸಮ ಪ್ರಶ್ನೆ ನನ್ನ ಮುಂದೆ ಇತ್ತು, ನಾನು ಆ ಬ್ಯಾಂಗ್ಳೂರು ಯೂನಿವರ್ಸಿಟಿ ಕೆಲಸಕ್ಕೆ ಪುನಃ ಹೋಗಿ ಸೇರಬೇಕಾ ಅಥವಾ ಈ ಖಾಸಗಿ ಸಂಸ್ಥೆಯಲ್ಲಿ ಕಂಟಿನ್ಯೂ ಆಗಬೇಕಾ? ಎಲ್ಲರೂ ನನಗೆ ಹೇಳ್ತಾ ಇದ್ದರು, ಬ್ಯಾಂಗ್ಳೂರು ಯೂನಿವರ್ಸಿಟಿಗೆ ಹಿಂದೆ ಹೋಗಿ, ಅದು ಸರ್ಕಾರಿ ಸಂಸ್ಥೆ, ನೀನು ಸರ್ಕಾರಿ ಕೆಲಸದಲ್ಲಿದ್ದೀಯಾ, ಆ ಸೆಕ್ಯೂರಿಟಿ ಇದೆ, ಅರವತ್ತು ವರ್ಷದವರೆಗೆ ನೀನು ಕೆಲಸ ಮಾಡ್ಬೋದು. ಎಲ್ಲರೂ ನನಗೆ ಅಡ್ವೈಸ್ ಕೊಡ್ತಾ ಇದ್ದರು ದಟ್ ನೀವು ಹಿಂದೆ ಹೋಗಿ. ನನಗೆ ಇಬ್ಬರೇ ಹೇಳಿದರು ಹಿಂದೆ ಹೋಗಬೇಡಿ. ಮೊದಲನೇ ಅವರು ಯಾರು ಹೇಳಿದರು ಹೋಗಬೇಡಿ? ನನ್ನ ಹೆಂಡತಿ. ನನ್ನ ಹೆಂಡತಿ ನನಗೆ ಒಂದು ತುಂಬ ಎಥಿಕಲ್ ಕ್ವೆಶ್ಚನ್ ಕೇಳಿಬಿಟ್ರು, ಒಂದು ನೈತಿಕ ಪ್ರಶ್ನೆ ಕೇಳಿಬಿಟ್ರು. ಆ ನೈತಿಕ ಪ್ರಶ್ನೆ ಏನು? ಎರಡು ವರ್ಷ ನೀನು ಏನು ಸಂಸ್ಥೆ ಕಟ್ಟಲಿಕ್ಕೆ ನೀನು ಪ್ರಯತ್ನ ಮಾಡಿದ್ದೀರಾ ಬೇರೆಯವ್ರ ಜೊತೆ, ಎರಡು ವರ್ಷ ನಂತರ ನೀನು ಅದನ್ನು ಬಿಟ್ಟು ಹಿಂದೆ ಹೋಗ್ತೀಯ? ನೀನು ಕಟ್ಟಿದ ಸಂಸ್ಥೆ ಇದು ನಿನ್ನ ಮಗು ಹಾಗೆ, ಅದನ್ನು ನೀನು ಬಿಟ್ಟು ಪುನಃ ಆ ಸಂಸ್ಥೆಯಲ್ಲಿ ನೀನು ಮೊದಲು ಕೆಲಸ ಮಾಡ್ತಾ ಇದ್ದೀಯಾ, ಅಲ್ಲಿ ಹೋಗ್ತೀಯ ನೀನು ಅಂತ. ಎರಡನೇ ವ್ಯಕ್ತಿ ಯಾರು ನನಗೆ ಇದರ ಬಗ್ಗೆ ಮಾತಾಡಿದರು? ನನ್ನ ತಾಯಿ. ತಾಯಿ ಒಂದೇ ಪ್ರಶ್ನೆ ಕೇಳಿದರು, ಈಗ ನಿನ್ನ ಮುಖದಲ್ಲಿ ಜಾಸ್ತಿ ಸಂತೋಷ ಕಾಣ್ತಾ ಇದೆ, ಈಗ ನೀನು ಜಾಸ್ತಿ ನೆಗಾಡ್ತಾ ಇದ್ದೀಯಾ, ಸೊ ಯಾಕೆ ನಾನು ಇಲ್ಲಿ ನೀನು ಇಲ್ಲಿ ಇರಬಾರ್ದು?
ಈ ಎರಡು ವ್ಯಕ್ತಿಗಳು ನನಗೆ ಈ ಮಾತು ಹೇಳುವಾಗ ನಾನು ತೀರ್ಮಾನ ಮಾಡಿದೆ ದಟ್ ನಾನು ಹೊಸ ಸಂಸ್ಥೆ ಏನು ನಾವು ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ ಅಲ್ಲಿಯೇ ಉಳಿತಾನೆ. ಆ್ಯಂಡ್ ಆ ಇಪ್ಪತ್ತು ವರ್ಷ ಏನು ಬ್ಯಾಂಗ್ಳೂರು ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡಿದೆ, ತುಂಬ ತುಂಬ ಇಂಪಾರ್ಟೆಂಟ್ ವರ್ಷಗಳಿತ್ತು. ತೀರ್ಮಾನ ಮಾಡಿದೆ ದಟ್ ನಾನು ಅದನ್ನು ಬಿಟ್ಟು ಈ ಖಾಸಗಿ ಸಂಸ್ಥೆ ಜೈನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸಲ್ಲಿ ಕಮ್ ಕೆಲಸ ಮಾಡ್ತೇನೆ. ಇವತ್ತು ಆ ತೀರ್ಮಾನವನ್ನು ನಾನು ನೋಡುವಾಗ ಇಪ್ಪತ್ತು ವರ್ಷ ಆಯ್ತು ಈಗ ಆ ತೀರ್ಮಾನ ತಗೊಂಡು ನಾನು ಆ ತ ಆ ತೀರ್ಮಾನವನ್ನು ಇವತ್ತು ನೋಡುವಾಗ ನನಗನ್ನಿಸ್ತದೆ ಅದು ತುಂಬ ಮಹತ್ವದ ತೀರ್ಮಾನ ನಾನು ನನ್ನ ಜೀವನದಲ್ಲಿ ತಗೊಂಡೆ. ಕಾರಣ, ಅದರ ನಂತರ ನನಗೆ ಸಿಕ್ಕಿದ ಅವಕಾಶಗಳು, ಆ ಅವಕಾಶಗಳಿಂದ ಸೇವೆ ಮಾಡುವ ಒಂದು ಅವಕಾಶ ಏನು ನನಗೆ ಸಿಕ್ಕಿತು, ಬಹುಶಃ ನನಗೆ ಆ ಅವಕಾಶಗಳು ಒಂದು ವೇಳೆ ನಾನು ಹಿಂದೆ ವಿಭಾಗಕ್ಕೆ ಹೋಗ್ತಿದ್ರೆ ಅದು ಸಿಗ್ತಿತ್ತಿಲ್ಲ. ಯಾವ ಥರದ ಅವಕಾಶಗಳು? ಎರಡು ಸಾವಿರದ ಎರಡು ಸಾವಿರ ಎರಡಿನ ನಂತರ ನನ್ನ ಒಂದು ಸಂಶೋಧನೆ ಕ್ಷೇತ್ರದಲ್ಲಿ ನಾನು ಮಾಡುವ ಕನ್ಸಲ್ಟೆನ್ಸಿ, ವಿದೇಶದಲ್ಲಿ ಮಾಡುವ ಅವಕಾಶ, ವಿದೇಶದಲ್ಲಿ ಮಾಡುವ ಕನ್ಸಲ್ಟೆನ್ಸಿ ಅವಕಾಶ ಎರಡು ಸಾವಿರ ಎರಡು ನಂತರ ಜಾಸ್ತಿ ಆಯಿತು. ಆ ಕನ್ಸಲ್ಟೆನ್ಸಿಯಿಂದ ಒಂದು ಹೆಸರೇನು ಬಂತು, ಕನ್ಸಲ್ಟೆನ್ಸಿಯಿಂದ ಏನು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬಂತು, ಅದು ತುಂಬ ಮುಖ್ಯ. ಸೊ ಎರಡನೇ ಹಂತ ಜೀವನದು ನೈನ್ಟೀನ್ ಏಯ್ಟಿ ಟೂ ಇಂದ ಎರಡು ಸಾವಿರ ಎರಡು, ಈ ಹಂತ ನನಗನ್ಸ್ತದೆ ಇದು ಫೌಂಡೇಶನ್ ಹಂತ. ಉದ್ಯೋಗಕ್ಕೆ ನೀವು ಪ್ರವೇಶ ಮಾಡಿದ್ದೀರಾ, ಇಪ್ಪತ್ತು ವರ್ಷ ವಿಭಾ ಒಂದೇ ವಿಭಾಗದಲ್ಲಿ ಇದ್ದು ಕೆಲಸ ಮಾಡಿದ್ದೀರಾ, ಇಪ್ಪತ್ತು ಬ್ಯಾಚ್ ಸ್ಟೂಡೆಂಟ್ಸ್ ಜೊತೆ ನೀವು ಕ್ಲಾಸಲ್ಲಿ ಡಯಲಾಗ್ ಮಾಡಿದ್ದೀರಾ, ನಿಮ್ಮ ಸಂಶೋಧನೆಯ ಜೀವನವೂ ಆ ಸಮಯದಲ್ಲಿ ಪ್ರಾರಂಭವಾಯಿತು. ಒಂದು ರಾಷ್ಟ್ರಮಟ್ಟದ ಒಂದು ಸಂಸ್ಥೆಯನ್ನು ನೀವು ಕಟ್ಟೋದ್ರಲ್ಲಿ ನಾನು ಭಾಗವಹಿಸಿದೆ, ಲೋಕನೀತಿ. ಸೊ ಈ ಎರಡನೇ ಹಂತದಲ್ಲಿ ಈ ಎಲ್ಲ ಬೆಳವಣಿಗೆಗಳಾಯಿತು. ಆ್ಯಂಡ್ ಈ ಎಲ್ಲ ಬೆಳವಣಿಗೆಗಳು ಮೂರನೇ ಹಂತದಲ್ಲಿ ಏನಾಯಿತು, ಆ ಮೂರನೇ ಹಂತದ ಬೆಳವಣಿಗೆಗಳಿಗೆ ಕಾರಣ ಆಯಿತು. ಈ ಎರಡನೇ ಹಂತದಲ್ಲಿ ಇನ್ನೂ ಕೆಲವು ವಿಷಯಗಳಾಯಿತು. ವೈಯಕ್ತಿಕ ಜೀವನದಲ್ಲಿ ಸಹ ಸುಮಾರು ಬೆಳವಣಿಗೆಗಳು ಆಯಿತು ಈ ಎರಡನೇ ಹಂತದಲ್ಲಿ, ಸಾವಿರದ ನೈನ್ಟೀನ್ ಏಯ್ಟಿ ಟೂ ಇಂದ ಟೂ ಥೌಸಂಡ್ ಟೂವರೆಗೆ, ಇಪ್ಪತ್ತೆರಡು ವರ್ಷದ ವಯಸ್ಸಿಂದ ನಲವತ್ತೆರಡು ವಯಸ್ಸುವರೆಗೆ ಸುಮಾರು ಬೆಳವಣಿಗೆ ಆಯಿತು. ಅದರ ಬಗ್ಗೆ ನಾನು ಅಲ್ಲಿ ನಾನು ಎರಡು ಮೂರು ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡ್ತೇನೆ.
ತಂದೆ ಯುನೈಟೆಡ್ ನೇಷನ್ಸ್ ಕೆಲಸ ಆದ ನಂತರ ಬಂದು ಭಾರತಕ್ಕೆ ಪುನಃ ತಲುಪಿದರು. ರಿಟೈರ್ಮೆಂಟ್ನ ಒಂದು ಜೀವನ ನಡೆಸ್ತಾ ನಡೀತಾ ನಡೆಸ್ತಾ ಇದ್ದರು. ಅವರು ಸತ್ಯಸಾಯಿ ಸಂಸ್ಥೆಗಳಿಗೆ ಬಂದು ಪುಟಪರ್ತಿಯಲ್ಲಿ ರಿಟೈರ್ ಆದರು. ಪುಟ್ಟಪರ್ತಿಯಲ್ಲಿ ಆಗುವ ಯೂನಿವರ್ಸಿಟಿ ಬಿಲ್ಡಿಂಗ್ಸ್ ಇದ್ದು ಕನ್ಸ್ಟ್ರಕ್ಷನ್ ಏನಾಗ್ತಾ ಇತ್ತು ಆ ಸಮಯದಲ್ಲಿ ಅದನ್ನೆಲ್ಲ ಅವರು ನೋಡಿಕೊಳ್ತಾ ಇದ್ದರು. ಆ ಪೋಸ್ಟ್ ರಿಟೈರ್ಮೆಂಟ್ ಟೈಮಲ್ಲಿ ಅದೆಲ್ಲ ಅವ್ರು ನೋಡಿಕೊಳ್ತಾ ಇದ್ದರು. ಆದರೆ ಅದೇ ಸಂದರ್ಭದಲ್ಲಿ ಏಯ್ಟಿ ಟೂ ಮತ್ತು ಎರಡು ಸಾವಿರ ಎರಡರ ಮಧ್ಯೆ ಅವರ ಆರೋಗ್ಯ ಚೆನ್ನಾಗಿರಲಿಲ್ಲ. ಅವರಿಗೆ ಹಾರ್ಟ್ ಅಟ್ಯಾಕ್ ಆಯಿತು. ಅದು ಇನ್ಫ್ಯಾಕ್ಟ್ ಅವರ ಜೀವನದಲ್ಲಿ ಮೂರನೇ ಹಾರ್ಟ್ ಅಟ್ಯಾಕ್. ಮೊದಲನೇ ಹಾರ್ಟ್ ಅಟ್ಯಾಕ್ ಆದದ್ದು ಶಿಮ್ಲಾದಲ್ಲಿ, ಎರಡನೇ ಹಾರ್ಟ್ ಅಟ್ಯಾಕ್ ಆದದ್ದು ಕಾಬೂಲಲ್ಲಿದ್ದಾಗ, ಆ್ಯಂಡ್ ಮೂರನೇದು ಭಾರತಕ್ಕೆ ಹಿಂದೆ ಬಂದು ರಿಟೈರ್ಮೆಂಟ್ ಆದ ನಂತರ ಇದು ಮೂರನೇ ಆಯಿತು. ಆ್ಯಂಡ್ ಮೂರನೇ ಹಾರ್ಟ್ ಅಟ್ಯಾಕ್ ನಂತರ ಅವರು ಒಂದೇ ವರ್ಷ ಅವರು ಕಂಟಿನ್ಯೂ ಆದರು. ಒಂದು ವರ್ಷದ ಒಳಗೆ ಅವರು ತೀರಿ ಹೋದರು. ಸೊ ಇದು ಒಂದು ಘಟನೆ ಆಯಿತು. ಅವ್ರು ತೀರಿ ಹೋಗುವಾಗ ನಾನು ಮತ್ತು ತಾಯಿ ಇಬ್ಬರೇ ಇದ್ದರು. ಆವಾಗ ನನ್ನ ಅಣ್ಣ ಅಣ್ಣ ವಿದೇಶಕ್ಕೆ ನೈನ್ಟೀನ್ ಸೆವೆಂಟಿ ತ್ರೀಯಲ್ಲಿಯೇ ಹೋಗಿಬಿಟ್ಟಿದ್ದ. ಅಲ್ಲಿ ಅವ ಕೆಲಸ ಮಾಡ್ತಾಯಿದ್ದ. ಇಬ್ಬರು ಮಕ್ಕಳು, ನಾನು ಮತ್ತು ನನ್ನ ಅಣ್ಣ ಇಬ್ಬರು ಟೀಚಿಂಗ್ ಪ್ರೊಫೆಷನಿಗೆ ಬಂದುಬಿಟ್ಟಿದ್ರು. ಅವರು, ನನ್ನ ಅಣ್ಣ ಪ್ರೊಫೆಸರ್ ಆಫ್ ಮ್ಯಾನೇಜ್ಮೆಂಟ್ ಆಗಿದ್ದ, ನಾನು ಇಲ್ಲಿ ಪೊಲಿಟಿಕಲ್ ಸೈನ್ಸ್ ಪ್ರೊಫೆಸರ್ ಆಗಿದ್ದೆ. ಸೊ ಇಬ್ಬರು ನಾವು ಟೀಚಿಂಗ್ ಲೈನಿಗೆ ಹೋಗಿದ್ದೆ. ಬಟ್ ಅವನು ವಿದೇಶದಲ್ಲಿದ್ದ, ನಾನು ಇಲ್ಲಿದ್ದೆ. ತಂದೆ ತೀರಿ ಹೋದಾಗ ನಾನು ಕೇವಲ ಇಲ್ಲಿದ್ದೆ, ಅವನು ವಿದೇಶದಲ್ಲಿದ್ದ. ಅವನಿಗೆ ಕೇಳಿದಾಗ ಅವನು ಹೇಳಿದ, ಇಲ್ಲ, ನಮ್ಮ ತಂದೆಯನ್ನು ನಾವು ಬಾಬಾ ಕರೀತಾ ಇದ್ದೇವೆ, ಬಾಬನ ಒಂದು ನೆಗಾಡ್ತಾ ಹೂವ ನೆಗಾಡ್ತಾ ಇರುವ ಒಂದು ಮುಖವನ್ನು ನಾನು ನೋಡಿದ್ದೇನೆ, ಅದೇ ಮುಖ ನನಗೆ ನನ್ನ ಮನಸ್ಸಲ್ಲಿ ಬೇಕು, ಆ ಕಾರಣಕ್ಕೆ ನೀನೇ ಎಲ್ಲ ಏನೇನು ಮಾಡಬೇಕು ನೀನು ಮಾಡು. ಕೆಲವು ದಿನ ನಂತರ ಅವ ಬಂದ. ಸೊ ಆ eighty two two thousand two ಫೇಸಲ್ಲಿ ತಂದೆಯ ಒಂದು ನಿಧನ. ಆ್ಯಂಡ್ ಅವರು ತೀರಿ ಹೋಗುವಾಗ ಆ ಸಂದರ್ಭದಲ್ಲಿ ಜೀವನದಲ್ಲಿ ಒಂದು ಪ್ರಮುಖ ಒಂದು ಪ್ರಮುಖ ಸ್ಟೇಜ್ ಏನು ಪಾಸ್ ಆಗಬೇಕಿತ್ತು ಅದು ಪಾಸ್ ಆಗಿರಲಿಲ್ಲ. ಆ ಸ್ಟೇಜ್ ಯಾವುದು? ಅದು ಮದುವೆಯ ಸ್ಟೇಜು. ಸೊ ತಂದೆಯವರು ತೀರಿ ಹೋದ ಆರು ತಿಂಗಳ ಒಳಗೆ ಆ ಮದುವೆಯು ಫಿಕ್ಸ್ ಆಯಿತು, ಮದುವೆಯೂ ಆಯಿತು. ಆ್ಯಂಡ್ ಮದುವೆ ಅಂಥ ಒಂದು ವ್ಯಕ್ತಿಯೊಟ್ಟಿಗೆ ಆಯಿತು ಯಾರು ನನ್ನ ಹಾಗೆ ಅಕಾಡೆಮಿಕ್ಸ್, ಎಜುಕೇಷನ್, ಟೀಚಿಂಗ್ ಮತ್ತು ರಿಸರ್ಚಲ್ಲಿ ಅವರ ಇಂಟ್ರೆಸ್ಟ್ ಇತ್ತು.
ಶೈಲಜಾ ನನ್ನ ಹೆಂಡತಿ, ಸೈಕಾಲಜಿ ಇದು ಎಮ್ ಎ ಮಾಡಿದರು ಅವರು. ಅವರು ಎಮ್ ಎ ಆದ ತಕ್ಷಣ ನಮ್ಮ ಮದುವೆ ಆಯಿತು ನೈನ್ಟೀನ್ ಏಯ್ಟಿ ನೈನಲ್ಲಿ. ಮದುವೆ ಆದ ಒಂದು ತಿಂಗಳ ಒಳಗೆ ಅವಳು ಎಮ್ ಫಿಲಿಗೆ ಸೇರಿದ್ಲು. ಎಮ್ ಫಿಲ್ ಕಂಪ್ಲೀಟ್ ಮಾಡಿದ ನಂತರ ಅವಳು P H D nineteen ninety ಫೋರಲ್ಲಿ complete ಮಾಡಿದ್ಲು. ಸೊ ಅವಳ higher education, post masters education, research education ಏನಿತ್ತು ಅದು ಅದು ಮದುವೆ ನಂತರ ಆಯಿತು. ಆ ಒಂದು ನನ್ನ ಲೈಫಲ್ಲಿ ಒಂದು ಬೆಳವಣಿಗೆ ತುಂಬ ಇಂಪಾರ್ಟೆಂಟ್. ಕಾರಣ ಅವಳ ಸಹಕಾರ, ಅವಳ ಸಪೋರ್ಟ್ ಮತ್ತು ಅವಳ ಒಂದು ಎಂಥೂಸಿಯಾಸಮ್, ನಾನು ಏನು ಸಂಶೋಧನೆ ಮಾಡಲಿಕ್ಕೆ ಹೊರಟಿದೆ, ನಾನು ಏನು ಕನ್ಸಲ್ಟೆನ್ಸಿ ಪ್ರೊಜೆಕ್ಟ್ಸ್ ಮಾಡ್ತಾಯಿದ್ದೆ, ಅವಳ ಸಪೋರ್ಟ್ ಇರದೆ ಅದು ಸಾಧ್ಯ ಆಗ್ತಿತ್ತಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತ್ಮೂರಲ್ಲಿ ನಾವಿಬ್ಬರು ನಮ್ಮ ಮಗವನ್ನು ಈ ವರ್ಲ್ಡಲ್ಲಿ welcome ಮಾಡಿದ್ದೇವೆ. ನೈನ್ಟೀನ್ ನೈಂಟಿ ತ್ರೀಯಲ್ಲಿ ನಮ್ಮ ಮಗ ಹುಟ್ಟಿದ. ಆ್ಯಂಡ್ ಆ ನಂತರ ಆ ಎರಡನೇ ಹಂತದಲ್ಲಿ ಅವನ ಒಂದು ಬೆಳವಣಿಗೆ nineteen eighty two two thousand two ಮಧ್ಯೆ ಅವನ ಒಂದು ಬೆಳವಣಿಗೆಯು ಆ ಹಂತದಲ್ಲಿ ಶುರುವಾಗ್ತದೆ. ಆ ಹಂತದಲ್ಲಿ ಇದು ಹೇಳಬೇಕು ನಾನು, ಮಗು ಸಣ್ಣದಿರುವಾಗ ನನ್ನ ಹೆಂಡತಿ ಶೈಲಜಾ ತೀರ್ಮಾನ ಮಾಡಿದರು. ಅವಳು ಅಷ್ಟರವರೆಗೆ ಸೈಕಾಲಜಿಯಲ್ಲಿ ಪಿ ಎಚ್ ಡಿ ಕಂಪ್ಲೀಟ್ ಮಾಡ್ತಾಯಿದ್ರು. ಒಂದು ತೀರ್ಮಾನ ನಾವೇನು ಮಾಡಿದೆವು, ಅವಳೇನು ಮಾಡಿದ್ಲು, ದ್ಯಾಟ್ ಮಗು ದೊಡ್ಡದಾಗುವವರೆಗೆ ಅವಳು ಕನ್ಸಲ್ಟೆನ್ಸಿ ಮತ್ತು ಪಾರ್ಟ್ ಟೈಮ್ ಕೆಲಸ ಮಾತ್ರ ಮಾಡ್ತಾಳೆ. ಕಾರಣ ನಾವು ಇಬ್ಬರಲ್ಲಿ ಯಾರಾದರೆ ಒಬ್ಬರು ಅವೈಲೇಬಲ್ ಇರಬೇಕು ಮಗುವಿಗೆ. ಸೊ ನಾನು ಮನೆಗೆ ಬೇಗ ಬರ್ತಾ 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 ಅವಳು ಅವಳ ರಿಸರ್ಚ್ ವರ್ಕನ್ನು ಕಂಟಿನ್ಯೂ ಮಾಡ್ತಾಯಿದ್ದು. ಅದು ಹುಡುಗ ದೊಡ್ಡದಾಗುವವರೆಗೆ ಆ ಒಂದು ಡ ಟ್ರೆಂಡನ್ನು ನಾವು ಕಂಟಿನ್ಯೂ ಮಾಡಿದ್ದೇವೆ. ಇಲ್ಲಿ ನನಗನ್ಸ್ತದೆ ಎರಡನೇ ಹಂತದ ಮುಖ್ಯಾಂಶಗಳು ಇಲ್ಲಿ ನಾನು ಡಿಸ್ಕ್ರೈಬ್ ಮಾಡಿದ್ದೇನೆ. ಆ್ಯಂಡ್ ಥರ್ಡ್ ಫೇಸ್ ಎರಡು ಸಾವಿರ ನಾಲ್ಕಿನ ನಂತರದ ಫೇಸನ್ನು ನಾನು ನನ್ನ ಮೂರನೇ ಫೇಸಲ್ಲಿ ಡಿಸ್ಕಸ್ ಮಾಡ್ತೇನೆ. ಎರಡು ಸಾವಿರ ನಾಲ್ಕಿಂದ ಇವತ್ತಿನವರೆಗೆ ಈ ಕೊನೆ ಇಪ್ಪತ್ತೊಂದು ವರ್ಷ ನಾನೇನು ಮೂರು ಭಾಗ, ಇಪ್ಪತ್ತೆರಡು ವರ್ಷ, ಇಪ್ಪತ್ತೆರಡು ವರ್ಷ, ಇಪ್ಪತ್ತೊಂದು ವರ್ಷ ನಾನೇನು ಡಿವೈಡ್ ಮಾಡಿದ್ದೇನೆ, ಕೊನೆ ಭಾಗದಲ್ಲಿ ಇಪ್ಪತ್ತೊಂದು ವರ್ಷಗಳ ಬಗ್ಗೆ ನಾನು ಮಾತಾಡ್ತೇನೆ.